ನಮಸ್ತೆ ಮೇಷರಾಶಿಯವರ ಈ ತಿಂಗಳು ಹೇಗಿದೆ ನೋಡೋಣ. ನಾನು ಆಲ್ರೆಡಿ ಕಾರ್ಡ್ ಶಫಲ್ ಮಾಡಿ ಇಟ್ಟಿದ್ದೀನಿ because of my ನನ್ನ ಕೈನ ಆರೋಗ್ಯ <laughs> ಸರಿ ಇಲ್ಲ, ಹಾಗಾಗಿ ಸೊ ನೋಡುವ ಏನು ಬದಲಾವಣೆ ಬರಬಹುದು ಈ ತಿಂಗಳಲ್ಲಿ ಅಂತ. ಸೊ ಈ ಕಾರ್ಡ್ಸ್ ಲಾಸ್ಟಲ್ಲಿ ನೋಡುವ ನಿಮಗೆ ಇದರಲ್ಲಿ ಏನು ಅಡ್ವೈಸ್ ಇದೆ ಅಂತ. ಓಕೆ, ಸೊ ಮೊದಲನೇದಾಗಿ ಮೇಷರಾಶಿನ ಯಾರು ಆಯ್ಕೆ ಮಾಡಿದ್ದೀರಾ, ಸೊ ನೀವೊಂದು ಎನರ್ಜಿನ ಮೀಟ್ ಮಾಡುವಂಥ ಸಾಧ್ಯತೆ ಇದೆ. ನಿಮ್ಮ ಎನರ್ಜಿ ಒಂದು ಚಾಲೆಂಜಿಂಗ್ ಆಗಿ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನಿಮಗೆ ಏನು ಸಿಗಬೇಕಿತ್ತು, ಏನು ಸಿಕ್ಕಿಲ್ಲ, ಯಾವುದರ ಪರಿಣಾಮನ ಎದುರಿಸ್ತಾ ಇದ್ದೀರಾ, ಇದ್ರ ಕಡೆ ಗಮನನ ಕೊಡಿ. ಜೊತೆಗೆ ನಿಮ್ಮ ಪ್ರಾಮಾಣಿಕತೆನ, ನಿಮ್ಮ ಸ್ಟ್ರೆಂತನ್ನು ಎಲ್ಲೂ ಬಿಟ್ಕೊಡ್ಬೇಡಿ ಅನ್ನುವಂಥದ್ದು ಇದೆ. ಎಲ್ಲೊಂದು ಕಡೆ ಪ್ಲೂಟೋ ಎನರ್ಜಿ ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತಿದೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಒಬೆಸಿಟಿ ಪ್ರಾಬ್ಲಮಿಂದ ಯಾರು ನರಳ್ತಾ ಇದ್ದೀರಾ, ನೀವು ಕೂಡ ಸ್ವಲ್ಪ ಹೆಚ್ಚಿನ ಗಮನನ ಆರೋಗ್ಯದ ಕಡೆ ಕೊಡಿ ಅನ್ನುವಂಥದ್ದು ಇದೆ. ಒಂಚೂರು ಪ್ರ ಪವರ್ ಸ್ಟ್ರಗಲ್ ಆಗ್ತಾ ಇದೆ, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾವುದೋ ಒಂದು ಫೋನ್ ಕಾಲ್ ನಿಮ್ಮನ್ನು ತುಂಬ ಡಿಸ್ಟರ್ಬ್ ಮಾಡುವಂಥ ಸಾಧ್ಯತೆ ಇದೆ. ಜೊತೆಗೆ ಒಂದು ಶಾರ್ಟ್ ಟರ್ಮ್ ಏನೋ ಯೋಚನೆ ಮಾಡ್ತಿದ್ದೀರಾ, ಟ್ರಿಪ್ ಹೋಗೋದು, ಹೋಗುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಇದೆ. ಸಿಕ್ಸ್ತ್ ಹೌಸು ಒಂಚೂರು ಫುಲ್ ಟೈಮ್ ಜಾಬ್ ಕಡೆ ಗಮನನ ಕೊಡ್ತೀರಾ, ಪಾರ್ಟ್ ಟೈಮ್ ಜಾಬ್ ಕೂಡ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚು ಹಸಿರು ತರಕಾರಿಗಳನ್ನ ತಿನ್ನಿ, ಇದರಿಂದ ನಿಮಗೆ ಹೆಚ್ಚು ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂಚೂರು ಚಿಕ್ಕ ಚಿಕ್ಕ ಸಹಾಯನ ಮಾಡಿ ಬೇರೆಯವರಿಗೂ ಕೂಡ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಸಿಕ್ಸ್ತ್ ಹೌಸು, ನೈನ್ತ್ ಹೌಸು ನೀವು ಯಾರ ಜೊತೆ ಏನು ಶೇರ್ ಮಾಡ್ತಿದ್ದೀರಾ ಇದ್ರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತೊಗೊಂಡ್ರೆ ಬೆಟರ್ ಇದೆ ಅಂತ ಹೇಳ್ತಾ ಇದೆ. ತುಂಬ ಕಾರ್ಡ್ಸ್ ಬಂದಿದೆ ಇಲ್ಲಿ. ಸನ್ ಕಾರ್ಡು, ಪ್ಲೂಟೋ ಕಾರ್ಡು ಮತ್ತು ವೀನಸ್ ಕಾರ್ಡ್ ಬಂದಿದೆ. ಸೊ ತುಂಬ ಸ್ಪೆಷಲ್ ಅಂತ ಅನ್ನಿಸ್ತಾ ಇದೆ ಸದ್ಯಕ್ಕೆ. ಸೊ ಹಾಗಾಗಿ ನಿಮಗೆ ಶುಕ್ರ, ಸೂರ್ಯ, ಪ್ಲೂಟೋ ಮೀನ್ಸ್ ರಾಹುನ ಕೇತುನ, ಓಕೆ, ಆ ಥರ ಯೋಗ ನಡೀತಾ ಇದೆ. ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನೀವು ಎಲ್ಲೋ ಹೋಗ್ತೀರಾ, ಎಲ್ಲೋ ಹೋಗ್ತೀರಾ, ಎಲ್ಲೋ ಹೋಗ್ತೀರಾ, ಎಲ್ಲೋ ಹೋಗ್ತೀರಾ ಅಂತ ಎಲ್ಲ ಕಾರ್ಡು ಹೇಳ್ತಿದೆ. ಬಟ್ ಎಲ್ಲಿ ಹೋಗ್ತೀರಾ, ಯಾರ ಜೊತೆ ಹೋಗ್ತೀರಾ, ಯಾರು ನಿಮ್ಮ ಸುತ್ತಮುತ್ತ ಇದ್ದಾರೆ, ಇದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ. ನಿಮ್ಮ ಲೈಫನ್ನು ಒಂದು ಕಂಟ್ರೋಲಿಗೆ ತೊಗೊಬೇಕು, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ತುಂಬ ಇಂಪಾರ್ಟೆಂಟ್, ಯಾರ ಜೊತೆ ಏನು ಶೇರ್ ಮಾಡ್ತೀರಾ ಅಂತ ಅದ್ರ ಕಡೆ ಗಮನನ ಕೊಡಿ. ಬೇಕಿರೋ ವಿಚಾರನ ಮಾತ್ರ ಹೇಳಿ, ಬೇಡದೇ ಇರುವಂಥ ವಿಚಾರಗಳನ್ನ ಯಾರ ಹತ್ರನೂ ಶೇರ್ ಮಾಡಬೇಡಿ ಅನ್ನುವಂಥದ್ದು ಇದೆ.
ಜೊತೆಗೆ ತುಂಬ ಮುಖ್ಯವಾಗಿ ನಿಮ್ಮ ಜೀವನದಲ್ಲಿ ಒಂದು ರಿಯಲೈಸ್ ಬರೋದ್ರಲ್ಲಿ ಇದೆ. ನೀವೊಬ್ಬ ಲೀಡರ್ ಥರ ಬಿಹೇವ್ ಮಾಡಬೇಕು, ಒಂದು ಫೂಲ್ ಥರ ಬಿಹೇವ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ಅಟ್ರಾಕ್ಷನ್ ಇದೆ, ತುಂಬ ಖುಷಿ ಪಡುವಂಥ ಸಮಯ, ಒಂದು ಗುಡ್ ಟೈಮ್ ನಿಮ್ಮ ಜೀವನದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಕೆರಿಯರಲ್ಲಿ ತುಂಬ ದೊಡ್ಡ ಮಟ್ಟದ ಯಶಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. ಆ ಕೆರಿಯರ್ ಗ್ರೋತ್ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆನ ತೊಗೊಂಬರುತ್ತೆ ಅನ್ನುವಂಥದ್ದು ಇದೆ. ಸೊ ಯಾವ ಕೆಲಸ ಮಾಡಿದ್ರೂ ಆಗ್ತಾ ಇಲ್ಲ ಅಂದರೆ ನಿಮ್ಮ ಡೆಸ್ಟಿನಿ ಈ ಲೈಫಲ್ಲಿ ಇಂಥ ಕೆಲಸನೇ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ, ಅಂಥ ಕೆಲಸಕ್ಕೆ ನೀವು ಸೇರೋವರೆಗೂ ಇದೇ ಥರನೇ ಇರುತ್ತೆ. ಆಲ್ರೆಡಿ ನಿಮ್ಮ ಡೆಸ್ಟಿನಿ ಯಾವ ಕೆರಿಯರ್ನ ನಿಮ್ಮನ್ನು ಹುಡುಕಿ ಕೊಟ್ಟಿದೆ, ಆ ಕೆರಿಯರಲ್ಲಿ ನಿಮಗೆ ಗ್ರೋತ್ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಕೆಲವು ಶತ್ರುಗಳು ನಿಮ್ಮ ಬಿಸ್ನೆಸ್ಸನ್ನು ತಡೆ ಹಾಕಿರಬಹುದು. ಅವರ ಮೂರ್ಖತನಕ್ಕೆ ಹೆಸರುಗತ್ತೆ ಅಂತಾರಲ್ಲ, ಅದನ್ನು ಬೈಯಂಗೂ ಇಲ್ಲ. ಸೊ ಹಾಗಾಗಿ ಅಂಥವರ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಇದೆ. ಒಂದು ಮೀನಿಂಗ್ಫುಲ್ ಲೈಫ್ ಆಗಬೇಕು ಅಂದರೆ ಏನು ಮಾಡಬೇಕು ಅದ್ರ ಕಡೆ ಗಮನನ ಕೊಡ್ತೀರಾ. ಸಾಕಷ್ಟು ಪಾಸಿಟಿವ್ ಎಕ್ಸ್ಪೀರಿಯನ್ಸನ್ನು ಮಾಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಕಡೆ ಕಾಂಪ್ರಮೈಸ್ ಕೂಡ ಆಗ್ತೀರಾ. ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವುದ್ರ ಜೊತೆ ಕೊಲಾಬ್ರೇಟ್ ಆಗಬೇಕು, ಯಾವುದನ್ನು ಡಿಸ್ಕವರ್ ಮಾಡಬೇಕು, ಯಾವುದಕ್ಕೆ ಬೆಟರ್ ಸೊಲ್ಯೂಷನ್ ನಾನೇ ಹುಡ್ಕೊಳ್ಬೇಕು, ಇದ್ರ ಕಡೆ ಗಮನನ ಕೊಡ್ತೀರಾ. ನಿಮ್ಮ ಜೀವನಕ್ಕೆ ತುಂಬ ಖುಷಿ ಕೊಡುವಂಥ ವ್ಯಕ್ತಿ ಬರ್ತಿದ್ದಾರೆ, ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಸಾಕಷ್ಟು ಪ್ರಮೋಷನ್ ಮತ್ತು ದುಡ್ಡು ಮತ್ತು ಬೋನಸ್ಸು ಎಲ್ಲವೂ ಕೂಡ ರಿಸೀವ್ ಮಾಡ್ತೀರಾ. ಜೊತೆಗೆ ನಿಮ್ಮ ಜೀವನದಲ್ಲಿ ಯಾರೋ ಸಾರಿ ಕೇಳಬೇಕಿತ್ತು, ಸ್ಪೆಷಲ್ ಪರ್ಸನ್, ಅವರು ಕೂಡ ಸಾರಿ ಕೇಳೋಕ್ಕೆ ಬರ್ತಾರೆ. ಒಂದು ರೀಕನ್ಸಿಲೇಷನ್ ಜೊತೆಗೆ ಒಂದು <coughs> ರೆಕಗ್ನೈಸೇಷನ್ ಕೂಡ ಸಿಗುತ್ತೆ. ಸಾಕಷ್ಟು ಅವಾರ್ಡ್ ವಿನ್ನಿಂಗ್ ಗಿಫ್ಟ್ ಕೂಡ ರಿಸೀವ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಜಾಬ್ ವಿಚಾರದಲ್ಲೂ ಕೂಡ ನಿಮಗೆ ಒಳ್ಳೆ ಬೆಳವಣಿಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸ್ಟಡಿ ವಿಚಾರದಲ್ಲೂ ಕೂಡ ನಿಮಗೆ ಒಳ್ಳೆ ಬೆಳವಣಿಗೆ ಬರುತ್ತೆ. ಸ್ಟಡಿಲೂ ಕೂಡ ನೀವು ನೀವು ಹೆಚ್ಚಿನ ಯಶಸ್ಸನ್ನು ಪಡಿತೀರಾ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತಿದ್ದೀರಾ, ಆ ಬಿಸ್ನೆಸ್ ಕೂಡ ನಿಮಗೆ ಹೆಚ್ಚಿನ ಅನುಕೂಲನ ಮಾಡಿಕೊಡುತ್ತೆ ಅನ್ನುವಂಥದ್ದು ಇದೆ. ಸ್ಕೂಲ್ ಚೇಂಜ್ ಮಾಡುವಂಥ ಸಾಧ್ಯತೆ ಇದೆ. ಯಾವುದೋ ಸೆಮಿನಾರ್ ಪಾಸ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಏನೋ ಒಂದು ರಿಸರ್ಚ್ ಸೆಂಟರಿಗೆ ಸೇರ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಬೆಸ್ಟನ್ನು ನೀವು ಕೊಡಿ, ಮಿಕ್ಕಿದ್ದನ್ನೆಲ್ಲ ಲಾ ಆಫ್ ಅಟ್ರಾಕ್ಷನ್ ಮುಖಾಂತರ ನಿಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನು ಪಡ್ಕೊಳ್ಳಿ. ಒಂದು ಕೆರಿಯರಲ್ಲಿ ಒಂದು ಅಡ್ವಾಂಟೇಜ್ ಮತ್ತು ಅಡ್ವಾಂಟೇಜ್ ಜೊತೆಗೆ ಒಂದು ಹೇಗೆ ಹೇಳೋದು ಗೊತ್ತಿಲ್ಲ, ಒಂದು ಎಕ್ಸೈಟಿಂಗ್ ಆಗುವಂಥ ಆಫರ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಗಾಳಿ ಸುದ್ದಿಗಳಿಂದ ದೂರ ಇರಿ, ಗಾಸಿಪ್ಗಳಿಂದ ದೂರ ಇರಿ ಅನ್ನುವಂಥದ್ದು ಕೂಡ ಇದೆ. ಸಾರಿ, ಎಲ್ಲೋ ಒಂದು ಕಡೆ ತುಂಬ ಇಂಪಾರ್ಟೆಂಟ್ ಆದಂಥ ವಿಚಾರಗಳು ನಿಮ್ಮನ್ನು ಬಂದು ತಲುಪೋಕೆ ಮುಂಚೆನೇ ಬೇರೆಯವ್ರನ್ನ ತಲುಪ್ಬಿಡ್ತಾ ಇದೆಯೇನೋ, ಅದ್ರ ಕಡೆ ಸಾರಿ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಒಂದು ಕಾಲ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ಇಲ್ಲಿ ಪ್ರಯಾಣ ಹೊರಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯಾರೋ ಪ್ಲೇನಲ್ಲಿ ಪ್ರಯಾಣ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಹೆಲ್ಪ್ಫುಲ್ ಇನ್ಫಾರ್ಮೇಷನ್ ಬರುವಂಥ ಸಾಧ್ಯತೆ ಇದೆ. ಒಂಚೂರು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಏನು ಮೆಸೇಜ್ ಬರ್ತಿದೆ ಅದು ನಿಮಗೆ. ಒಂಚೂರು ನಿಮ್ಮ ಬ್ರದರಿಗೆ ಸಂಬಂಧಪಟ್ಟಂಥ ಕೆಲವು ಸುದ್ದಿಗಳು ಕೂಡ ನಿಮಗೆ ಕೇಳಲಿಕ್ಕೆ ಸಿಗಬಹುದು ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಜಾಬ್ನ ಮಾಡ್ತಿದ್ದೀರಾ, ಒಂದೇ ಸತಿ ಎರಡೆರಡು ಜಾಬ್ ಮಾಡ್ತಿದ್ದೀರಾ, ಮಾಡೋಕ್ಕಾಗ್ತಾ ಇಲ್ಲ, ಸುಸ್ತಾಗ್ತಾ ಇದೆ. ಸೊ ಪರ್ಸ್ನಲ್ ಲೈಫನ್ನು ವರ್ಕ್ ಲೈಫನ್ನು ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಈ ಮನೆ ಆ ಮನೆಯೂ ಕೂಡ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋರಿಗೆ ಸೊ ಒಂದು ಮನೆ ಅನ್ವಾಂಟೆಡ್ ಇದೆ, ಬಿಟ್ಬಿಡಿ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಆಗಲಿ ಅಥವಾ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ ಆಗಲಿ, ನಿಮ್ಮಿಷ್ಟ, ಬಿಟ್ಬಿಡಿ ಅಂತ ಇಲ್ಲಿದೆ. ಬಿಡೋದು ಬಿ ಏನು ಮಾಡ್ತೀರೋ ಅದು ನಿಮಗೆ ಬಿಟ್ಟಂಥ ವಿಚಾರ. ಸೊ ಒಂದು ಸ್ಪಿರಿಚುವಲ್ ರೀತಿಲಿ ನಿಮ್ಮ ಜೀವನ ಬದಲಾಗ್ತಾ ಇದೆ. ಸದ್ಯಕ್ಕೆ ಎಲ್ಲ ಕಳ್ಕೊಂಡೆ ಅನ್ನುವಂಥ ಮನಸ್ಥಿತಿಲಿ ಯಾರಿದ್ದೀರಾ, ನನ್ನ ಜೀವನದಲ್ಲಿ ಪ್ರೀತಿ ಎಲ್ಲ ಹೊರಟೋಯ್ತು, ನನ್ನ ಜೀವನದಲ್ಲಿ ನಾನು ಇಷ್ಟಪಟ್ಟಿದ್ದೇನು ಸಿಕ್ಕಿಲ್ಲ ಅಂತ ನೊಂದ್ಕೊಂಡಿರೋರಿಗೆ ಇನ್ನು ಪಿಕ್ಚರ್ ಅಭಿ ಬಾಕಿ ಐ ಅಂತ ಹೇಳ್ತಾ ಇದೆ. ಸೊ ಹಾಗಾಗಿ ಹೆಚ್ಚು ತಲೆಗೆಡಿಸ್ಕೊಳ್ಬೇಡಿ, ಸಾಕಷ್ಟು ಬದಲಾವಣೆಗಳನ್ನ ನಿರೀಕ್ಷೆ ಮಾಡಬಹುದು ನೀವು ಅನ್ನುವಂಥದ್ದನ್ನು ಹೇಳ್ತಾ ಇದೆ. So king of earth, king of fire interesting ಆಗಿ ಇರುತ್ತೆ ನಿಮ್ಮ ಈ ತಿಂಗಳು ಪೂರ್ತಿ. So page of fire, wow, ace of fire. ಹ್ಞೂ ಹುಲಿ ಸಿಂಹಗಳೇ ಇದೆ ಇಲ್ಲಿ, ತುಂಬ ಪವರ್ಫುಲ್ಲಾಗಿ ಇದೆ. ಏನಂತ ಹೇಳಿ, ಸೊ ಒಂಚೂರು ಮೂಡ್ ಸ್ವಿಂಗ್ಸಿಂದ ಹೊರಗೆ ಬರಬೇಕು ಅಷ್ಟೇ. ನಿಮ್ಮ ಜಾಬ್ ಚೆನ್ನಾಗಿದೆ, ನಿಮ್ಮ ಪ್ಯಾಷನ್ ಚೆನ್ನಾಗಿದೆ, ನೀವು ಅಂದ್ಕೊಂಡಿದ್ದೆಲ್ಲವೂ ಕೂಡ ಆಗತ್ತೆ. ಸೊ ಗೆಲುವು ನಿಮ್ಮದೇ. ಓಕೆ, ಗೆಲುವು ನಿಮ್ಮದೇ. ಈ ಸತಿ ಗೆದ್ದೇ ಗೆಲ್ತೀರಾ. ಸೊ ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ಗಮನ ನೀವು ನಿಮ್ಮ ಕನಸುಗಳು ಅಥವಾ ನಿಮ್ಮ ಬಿಸ್ನೆಸ್ ಕಡೆ ಕೊಟ್ಟಿದ್ದೆ ಆದರೆ ಸಾಕಷ್ಟು ಯಶಸ್ಸನ್ನು ನೋಡ್ತೀರಾ. ಪಾಪು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೆ ಹೊಸ ಲವ್ ಬರುವಂಥದ್ದು, ಹೊಸ ಜಾಬ್ ಆಫರ್ ಬರುವಂಥದ್ದು, ಹೊಸ ಬಿಸ್ನೆಸ್ ಆಫರ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಬಿಸ್ನೆಸ್ ಅಲ್ಲಿ ಏನು ಇನ್ವೆಸ್ಟ್ ಮಾಡ್ತೀರಾ ಅದೆಲ್ಲವೂ ಕೂಡ ನಿಮಗೆ ವಾಪಸ್ ಸಿಗುವಂಥ ಸಾಧ್ಯತೆ ಇದೆ. ಸಾಕಷ್ಟು ಏನು ಒಂದು ಪ್ರಾಮಿಸ್ ಮಾಡಿದ್ರಿ ಅದನ್ನು ಉಳಿಸ್ಕೊಂಡಿದ್ದೆ ಆದರೆ ಪರ್ಸ್ನಲ್ ಗ್ರೋತ್ ಕೂಡ ಇನ್ನೂ ಚೆನ್ನಾಗಿ ಆಗತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ಯಾವುದೇ ಥರ್ಡ್ ಪಾರ್ಟಿ ಪ್ರಾಮಿಸ್ ಬಗ್ಗೆ ಹೇಳ್ತಾ ಇಲ್ಲ, ದೇವರಿಗೆ ನೀವು ಕೊಟ್ಟಂಥ ಪ್ರಾಮಿಸ್ ಬಗ್ಗೆ ಮಾತು ಇದೆ ಇಲ್ಲಿ. ಸೊ ದೇವ್ರ ಹತ್ರ ಏನು ಪ್ರಾರ್ಥನೆ ಮಾಡಿದ್ರಿ, ನನಗೆ ಈ ಅಧಿಕಾರ ಕೊಟ್ಟರೆ ನಿನಗೆ ಇದನ್ನು ಮಾಡ್ತೀನಿ ಅಂತ, ಅದನ್ನು ಮಾಡಿಲ್ಲ, ಅದನ್ನು ಮಾಡಿಕೊಡಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಪಾಸಿಟಿವ್ ಬದಲಾವಣೆಗಳು ನಿಮಗೋಸ್ಕರ ಕಾಯ್ತಾ ಇದೆ. ಅದು ಪ್ರೀತಿ ವಿಚಾರದಲ್ಲಾಗಿರಲಿ, ಕೆರಿಯರ್ ವಿಚಾರದಲ್ಲಿ ಆಗಿರಲಿ, ರಾಜಕೀಯವಾಗಿ ಆಗಿರಲಿ, ಫೈನಾನ್ಷಿಯಲಿ ಆಗಿರಲಿ, ಎಲ್ಲವೂ ಕೂಡ ಚೆನ್ನಾಗಿದೆ. ಸೊ ಒಂಚೂರು ನೀವು ಗಮನ ಕೊಡಬೇಕು ಅಷ್ಟೇ. ಇದರಲ್ಲಿ ನಿಮಗೆ ಏನು ಅಡ್ವೈಸ್ ಇದೆ ಅದನ್ನು ನೋಡುವ. ಓಕೆ, ಸೊ ತುಂಬ ಇಂಪಾರ್ಟೆಂಟ್ ಇದೆ, ವೆರಿ ವೆರಿ ಇಂಪಾರ್ಟೆಂಟ್ ಇದೆ. ಸೊ ಭರವಸೆ ಇರಲಿ ಬದುಕಿನ ಮೇಲೆ ಅಥವಾ ದೇವ್ರ ಮೇಲೆ, ಎನಿಥಿಂಗ್ ಯಾವುದನ್ನ ನಂಬ್ತಿರೋ ಯಾವುದನ್ನ ನಂಬಾರ್ದು ಗೊತ್ತಾಗ್ತಾ ಇಲ್ಲ. ಬಟ್ ಈ ಥರ ಬಂಧನದಲ್ಲಿ ನೀವು ಇದ್ದೀರಾ ಅಂತ ಅನಿಸುತ್ತೆ. ಜೊತೆಗೆ ನೀವೇನಾದರೂ ಸಹಾಯ ಮಾಡ್ತಾ ಇದ್ದರೆ ಸಾಕಷ್ಟು ಬೇರೆಯವ್ರಿಗೆ ಏನಾದರೂ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ. ಸೊ ಅದರಲ್ಲಿ ನಿಮ್ಮ ಇನ್ವಾಲ್ವ್ಮೆಂಟ್ ಹಿಡನ್ ಆಗಿ ಇರಲಿ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಸತ್ಯಗಳನ್ನ ತಿಳ್ಕೊಳ್ಳುವಂಥ ಹುಡುಕಾಟದಲ್ಲಿ ಇದ್ದೀರಾ. ಒಂದು ಲಾರ್ಜ್ ಇಂಟ್ಯೂಷನನ್ನು ನೀವು ಬೆಳೆಸ್ಕೊಂಡಿದ್ದೆ ಆದರೆ ಅಥವಾ ಉಳಿಸ್ಕೊಂಡಿದ್ದೆ ಆದರೆ ಅಥವಾ ಗಳಿಸ್ಕೊಂಡಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಓವರ್ ಆಗೇ ನಡೆಯುತ್ತೆ. ಸಾಕಷ್ಟು ಘಟನೆಗಳು ನಡೆಯೋದ್ರಲ್ಲಿ ಇದೆ, ನಿಮಗೆ ಗೊತ್ತಿಲ್ಲದಂಥ ಘಟನೆಗಳು. ನಿಮ್ಮನ್ನು ನೀವು ಸೆಕ್ಯೂರ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಕಾಣದ ಊರಿಗೆ ರಾತ್ರಿ ಪ್ರಯಾಣ ಬೇಡ ಅನ್ನುವಂಥದ್ದು ಇದೆ. ಗೊತ್ತಿಲ್ಲ, ಇದೊಂದು ರೀತಿ ವಾರ್ನಿಂಗ್ ಕಾರ್ಡ್ ಥರ ಇದೆ. So be careful. ನಿಮ್ಮ ಮನೆಯ ಹೊರಗೆ ಈ ಥರ ಪರಿಸ್ಥಿತಿಗಳಿರಬಹುದು, ಅಥವಾ ನಿಮ್ಮ ಮನೆಯ ಒಳಗೆ ಇರಬಹುದು, ಅಥವಾ ನಿಮ್ಮ ಜೀವನದಲ್ಲಿ ಇರಬಹುದು, ಅಥವಾ ಬೇರೆ ಯಾರೋ ನಿಮ್ಮನ್ನು ಈ ಥರದ ಪರಿಸ್ಥಿತಿಗೆ ಹಾಕುವಂಥ ಪ್ರಯತ್ನ ಕೂಡ ಪಡ್ತಾ ಇರಬಹುದು. But be careful. Okay okay Mercury ಇದ್ದಾರೆ. ಗಣೇಶ ನಿಮ್ಮನ್ನು ಸಾಕಷ್ಟು ಆಶೀರ್ವಾದಿಸಿ ಕಳಿಸಿದ್ದಾನೆ. ಹಾಗಾಗಿ ಒಂದು ಅವೇರ್ನೆಸ್ ಇರಲಿ, ಯಾವ ವಿಚಾರಗಳು ಏನು ಬೇಕು ಏನು ಬೇಡ ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಜಾಸ್ತಿ ಮಾತಾಡೋದಕ್ಕಿಂತ ಕಡಿಮೆ ಮಾತಾಡಿದ್ರೆ ಬೆಟರ್ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ತುಂಬ ಮಾತಾಡಿ ಸಮಸ್ಯೆಗೆ ಸಿಲುಕು ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ. ಎಷ್ಟು ಬೇಕೋ ಅಷ್ಟು ಮಾತ್ರ ಮಾತಾಡು ಕಂದ ಅನ್ನುವಂಥದ್ದು ಇದೆ ಇಲ್ಲಿ. ಜೊತೆಗೆ ಒಂದು ಅನ್ಯೂಶುವಲ್ ಎಕ್ಸಾಂಪಲ್, ಒಂದು ಡಿಫ್ರೆಂಟ್ ರೀತಿಯಲ್ಲಿ ನೋಡಲಿಕ್ಕೆ ಸಿಗತ್ತೆ. ನಿಮ್ಮ ಜೀವನದಲ್ಲಿ ಒಂದಷ್ಟು ಅನ್ಎಕ್ಸ್ಪೆಕ್ಟೆಡ್ ಚೇಂಜ್, ತುಂಬ ಮೇಜರ್ ಚೇಂಜ್ ನಿಮ್ಮ ಲೈಫಲ್ಲಿ ಕಾಯ್ತಾ ಇದೆ. ನಾ ಭೂತೋ ನಾ ಭವಿಷ್ಯತಿ. ಓಕೆ, ಸೊ ಹಾಗಾಗಿ ಒಂಚೂರು ಇನ್ಸ್ಪೈರ್ ಆಗೋ ರೀತಿಯಲ್ಲಿ ಇನ್ನೊಬ್ಬರಿಗೆ ಬದುಕ್ತ್ರಿ ಅನ್ನುವಂಥದ್ದು ಇದೆ. ನಿಮ್ಮನ್ನು ನೀವು ಪ್ರಿಪೇರ್ ಮಾಡ್ಕೊಳ್ಳಿ. ಹೇಗೆ ತ್ಯಾಗ ಮಾಡ್ತೀರೋ ಅಥವಾ ನಿಮ್ಮ ಕನಸುಗಳನ್ನ ತ್ಯಾಗ ಮಾಡ್ದಿರ ನೀವು ನೀವಾಗೆ ನಿಲ್ತಿರೋ ಯಾವುದೋ ಒಂದನ್ನು ಚೂಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ ಇಲ್ಲಿ. Okay, but Uranus, Mercury, Neptune ತುಂಬ ಇಂಪಾರ್ಟೆಂಟ್ ಟ್ವೆಲ್ತ್ ಹೌಸಲ್ಲಿ ಇದೆ ಅಂತ ಅನಿಸುತ್ತೆ. ಸದ್ಯಕ್ಕೆ ಒಂಚೂರು ಶನಿ, ರಾಹು, ಕೇತು, ಓಕೆ, ಬುಧ, ಸೂರ್ಯ, ವೀನಸ್ ಸಾಕಷ್ಟು ಪಾಸಿಟಿವ್ ಆಗೇ ಇದೆ. ಬಟ್ ಯೋಚನೆ ಮಾಡುವಂಥದ್ದು ಏನೂ ಇಲ್ಲ. But still be careful. ಒಂದು ಎಂಪರರ್ ಇದೆ, ಇನ್ನೊಂದು ನೈಟ್ ಆಫ್ ಫೈರ್ ಇದೆ. ಒಂದು ಸಿಹಿ ಸುದ್ದಿ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ತಂದೆ ಕಡೆಯಿಂದ ಇರಬಹುದು ಅಥವಾ ನಿಮ್ಮ ಬಾಸ್ ಕಡೆಯಿಂದ ಇರಬಹುದು. ಸೊ ತುಂಬ ಇಂಪಾರ್ಟೆಂಟ್ ಆದಂಥ ವಿಚಾರ ಬರುವಂಥ ಸಾಧ್ಯತೆ ಇದೆ. ಒಂದು ಲೀಡರ್ಶಿಪ್ ರೋಲ್ನ ಮಾಡ್ತೀರಾ, ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಸ್ವತಂತ್ರನ, ನಿಮ್ಮ ಅಧಿಕಾರನ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಒಂಚೂರು ಸೆಕ್ಯೂರ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸ್ಟ್ರಗಲಿಂದ ಹೊರಬರೋದಕ್ಕೆ ಸಾಕಷ್ಟು ಅವಕಾಶಗಳು ಸಿಗುತ್ತೆ. ಜೊತೆಗೆ ಏರಿಸ್ ಮೇಷರಾಶಿಯವರಿಗೆ ಮೇಷರಾಶಿಯವರೇ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ನಿಮ್ಮ ಜೀವನದಲ್ಲಿ ನೀವು ಬೆಳಗೋದಕ್ಕೆ, ನೀವು ಬೆಳೆಯೋದಕ್ಕೆ ಏನೇನು ಇಂಪಾರ್ಟೆಂಟ್ ಅದನ್ನು ಮಾಡಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ಇಂಪಾರ್ಟೆಂಟ್ ಜಾಗಕ್ಕೆ ಶಿಫ್ಟ್ ಆಗ್ತೀರಾ ಅನ್ನುವಂಥದ್ದು ಇದೆ. ಏನೂ ಮಾಡಿಲ್ಲ ಅಂದ್ಕೊಂಡ್ರೆ ನೀವು ಹ್ಯಾಂಡ್ಲ್ ಮಾಡೋದಕ್ಕೆ ಸಾಧ್ಯ ಇದೆ ಎಲ್ಲವನ್ನೂ ಕೂಡ. ನಿಮ್ಮ ಇನ್ನರ್ ಗೈಡೆನ್ಸ್ ಏನು ಹೇಳುತ್ತೆ ಅದನ್ನು ತಿಳ್ಕೊಳ್ಳಿ. Let go ಮಾಡಿ, ರಿಲೀಸ್ ಮಾಡಿ. ಒಂದು ಕಾನ್ಫಿಡೆನ್ಸ್ ಇರಲಿ ನಿಮ್ಮಲ್ಲಿ. ಆ ನಿಮ್ಮ ದೃಢ ವಿಶ್ವಾಸನೇ ನಿಮ್ಮನ್ನು ಒಂದು ಒಳ್ಳೆಯ ಜೀವನಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ತಾ ಇದೆ. ಸೊ ನಾಲ್ಕನೇ ನಂಬರ್ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ ಈಗ ಒಂದು ಎಸ್ ಆರ್ ನೋ ನೋಡೋಣ. ಮೂರು ಪ್ರಶ್ನೆಗಳನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಮೂರು ಪ್ರಶ್ನೆಗಳಿಗೆ ಏನು ಉತ್ತರ ಬರುತ್ತೆ ಅಂತ ನೋಡೋಣ. ಮೊದಲನೇದು, ನಿಮ್ಮ ಇಷ್ಟ ದೈವನ ನೆನೆಸ್ಕೊಳ್ಳಿ. ಸೊ ಗಣೇಶ, ಎಸ್, ಖಂಡಿತವಾಗ್ಲೂ ಆಗುತ್ತೆ. ಎರಡನೇ ಪ್ರಶ್ನೆ, ಗಾಳ ಪರಮೇಶ್ವರಿ ದೇವಿ ನಾನು ನೆನೆಸ್ಕೊಳ್ತೀನಿ. ನಿಮ್ಮ ಇಷ್ಟದ ಶಕ್ತಿ ದೇವತೆನ ನೀವು ನೆನೆಸ್ಕೊಳ್ಳಿ. ಡೆಫಿನೆಟ್ಲಿ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಮೂರನೇದು ಯಾರು ಆಯ್ಕೆ ಮಾಡ್ಕೊಳ್ತೀರೋ, ಏನು ಪ್ರಶ್ನೆ ಇಟ್ಕೊಂಡಿದ್ದೀರೋ ನೋಡೋಣ. ಏಂಜಲ್ ಸ್ಪಿರಿಟ್ ಗೈಡ್ಸ್ ಏನು ಹೇಳ್ತಾರೆ ಅಂತ ನೋಡುವ. ಡೆಫಿನೆಟ್ಲಿ ಅಂತ ಏಂಜಲ್ ಸ್ಪಿರಿಟ್ ಗೈಡ್ಸ್ ಕೂಡ ಹೇಳಿದ್ದಾರೆ. ಸೊ ಒಳ್ಳೆಯದಾಗಲಿ, ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ ಯಾವಾಗಲೂ ನಗ್ನಗ್ತಾ ಇರಲಿ ಅಂತ ಆಶಿಸ್ತೀನಿ. ಟೇಕ್ ಕೇರ್, ಬಾಯ್, ನಮಸ್ತೆ.